ಇವತ್ತು ತುಂಬ ಖುಷಿಯಾಗಿ ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ? ನಾನು ಇಷ್ಟು ವೀಡಿಯೋ ಮಾಡಿದಾಗ ನನಗೆ ಜಾಸ್ತಿ ರಿಕ್ವೈರ್ಮೆಂಟ್ ಬಂದಿದ್ದು ಹೇರ್ ಡೈದು, ಓಕೆನಾ? ನಾನು ಅದನ್ನು ನಿಜವಾಗ್ಲೂ ಚಾಲೆಂಜಾಗಿ ತೊಗೊಂಡೆ. ಯಾಕೆ ಅಂದರೆ ಕೆಲವೊಬ್ರಿಗೆ ಸೂಟ್ ಆಗುತ್ತೆ, ಕೆಲವೊಬ್ರಿಗೆ ಸೂಟ್ ಆಗಲ್ಲ ಅಂತ ನನಗೆ ಕಮೆಂಟ್ಸ್ ಬರ್ತಿತ್ತು. ಇಲ್ಲ ಹೇಮಾ, ಇದು ವರ್ಕ್ ಆಗಲ್ಲ, ಅರ್ಶಿನ ಕೆಲವ್ರಿಗಾಗುತ್ತೆ, ಅರ್ಶಿನದಿಂದ ಹೇರ್ ಫಾಲ್ ಆಗುತ್ತೆ ಅಂತೆಲ್ಲ ಅಂತಾಯಿದ್ರು. ನನ್ಗೆ ಯಾವುದೇ ಕಮೆಂಟ್ಸ್ ಬರಲಿ, ಅದು ಪಾಸಿಟಿವೋ ನೆಗೆಟಿವೋ ಬರಲಿ, ಅದು ನಾನು ತಲೇಲಿ ಇಟ್ಕೊಳ್ತೀನಿ. ಎಸ್ಪೆಷಲಿ ನೆಗೆಟಿವ್ ಕಮೆಂಟ್ಸ್ ಬರುತ್ತಲ್ಲ, ಹೇಮಾ ನನಗೆ ಆಗಲ್ಲ ಇದು ಅಂತ ಅಂತಾರಲ್ಲ, ನಾನು ಅದನ್ನು ಚಾಲೆಂಜಾಗಿ ತೊಗೊಳ್ತೀನಿ, ಯಾಕಾಗಲ್ಲ ಅವ್ರಿಗೆ ಅಂತ. ಸೊ ಆ ನಿಟ್ಟಿನಲ್ಲಿ ನಿಮಗೆಲ್ಲ ಒಂದು ಖುಷಿ ವಿಚಾರ ಏನು ಅಂತಂದರೆ, ನಾನು ಇದ್ರದ್ದು ರಿಸಲ್ಟ್ ನಾಳೆ ಹೇಳ್ತೀನಿ. ಬಟ್ ನಿಮ್ಮ ಹತ್ರ ಪ್ರಾಡಕ್ಟ್ ಇವತ್ತು ಶೋ ಮಾಡ್ತಾ ಇದ್ದೀನಿ. ನಮ್ಮ ಆಯುರ್ವೇದಿಕಲ್ಲಿ ಲಕ್ಷ ಜನ ಇದ್ದರೆ ಲಕ್ಷ ಜನಕ್ಕೂ ಸೂಟ್ ಆಗೋಂಥ ಒಂದು ಹೇರ್ ಡೈ ಬಂದಿದೆ ನೋಡಿ. Ayurvedic hair dye, no chemicals, ಅವ್ರದ್ದೇ ಶ್ಯಾಂಪು, 30 ರೂಪಾಯಿ ಶ್ಯಾಂಪು ಧಾರಾಳವಾಗಿ ಯೂಸ್ ಮಾಡ್ಬೋದು. ಸೊ ಇದನ್ನು ನಾನು ಯಾಕೆ ಚಾಲೆಂಜಾಗಿ ತೊಗೊಂಡೆ ಅಂದರೆ, ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ? ನಂಬರ್ 1 ಇವಾಗ ತೊಗೊಂಡು ಬಂದಿದ್ದೀನಿ, ನಾನು ಯೂಸ್ ಮಾಡ್ತೀನಿ, ನಿಮ್ಗೆ ಹೇಳ್ತೀನಿ ರಿಸಲ್ಟು. ಇದು ನಮ್ಮ ಕೋಟಕಲ್ ಆಯುರ್ವೇದಿಕ್ ಶಾಪ್ ಅವರ ನ್ಯಾಚುರಲ್ ಹೇರ್ ಕಲರ್, ಓಕೆನಾ? ಸೊ ಇಲ್ಲಿ ಇನ್ನೊಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡಿ, ಅವ್ರ ಹತ್ರ ಕೋಟಕಲ್ ಆಯುರ್ವೇದಿಕ್ದು ಗ್ರೇ ಹೇರ್ಸ್ಗೆ ಇದೆ ಮೆಡಿಸನ್ನು. ಬಟ್ ಈ ನಮಗೆ 40 ಇಯರ್ಸ್ ಆದಮೇಲೆ ಬರುತ್ತೆ ನೋಡಿ, ಆ ಥರ ಆಯಿಲ್ ಇಲ್ಲ ಅವ್ರ ಹತ್ರ. ಬಟ್ ಅವ್ರಿಗೆ 40 ಇಯರ್ಸ್ ಆದಮೇಲೆ ಯೂಸ್ ಮಾಡೋಕ್ಕೆ ಅವ್ರ ಹತ್ರ ಡೈ ಇದೆ, ಓಕೆನಾ? ಇದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ, ಯಾಕಂದರೆ ಇದು ತುಂಬ ರಿಕ್ವೆಸ್ಟೆಡ್ ವಿಡಿಯೋ. ಹೇಮಾ ನಮಗೂ ಇದಾಗಲ್ಲ, ಬ್ಲ್ಯಾಕ್ ಜೀರಿಗೆ ಆಗಲ್ಲ, ಅದು ಸುಳ್ಳು, ಅರ್ಶಿನ ಆಗಲ್ಲ, ಅದು ಸುಳ್ಳು, ಅದೆಲ್ಲ ಬರ್ತಿತ್ತು ಕಮೆಂಟ್ಸು. ಸೊ ಇವತ್ತು ಎಲ್ಲರಿಗೂ ರಾಮಬಾಣ ಆಗಿರೋ ನಮ್ಮ ಆಯುರ್ವೇದಿಕ್ಕು ಇದು ಹೇರ್ ಬ್ಲ್ಯಾಕ್ನರ್, ಓಕೆನಾ? ಇದ್ರ ಬೆಲೆ ಎಷ್ಟು ಅಂತ ಹೇಳ್ತೀನಿ ವಿತ್ ಶ್ಯಾಂಪು. ಇದು ಬಂದ್ಬಿಟ್ಟು 60 ರೂಪಾಯಿ. ಒಂದು 4-5 ಸಲ ಯೂಸ್ ಮಾಡ್ಕೊಳ್ಬೋದು. ನಿಮ್ಗೆ ಲೆಂತ್ ಇದ್ದರೆ, ಇಷ್ಟು ಉದ್ದ ಇದೆ ಅಂದರೆ ಒಂದು ಸಲ ಮುಗ್ದೋಗುತ್ತೆ. ಸೊ ಇದು ಬಂದ್ಬಿಟ್ಟು ಶ್ಯಾಂಪು ಬಂದ್ಬಿಟ್ಟು ಅವ್ರದ್ದೇ ಶ್ಯಾಂಪು ಇದೆ, 30 ರೂಪಾಯಿ, ಎರಡು ಸೇರಿ 90 ರೂಪಾಯಿ. ನೀವು ಕೆಮಿಕಲ್ಲು 120, 150 ತಗೊಳ್ಳೋ ಜಾಗದಲ್ಲಿ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ, ಓಕೆನಾ? ಇದೊಂದು ಫಸ್ಟು ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಯಾವ ಹೇರ್ ಡೈ ಮಾಡಿದ್ರು ಹೇಮಾ ಇದು ನೆಗೆಟಿವು, ಇದು ನೆಗೆಟಿವು, ಹೇಮಾ ಇದು ವರ್ಕ್ ಆಗಲ್ಲ, ಇದು ಹೇರ್ ಫಾಲ್ ಆಗಲ್ಲ ಅಂತಲೇ ಇದ್ರು. ಸೊ ನಾನು ಆ ನೆಗೆಟಿವ್ ಕಮೆಂಟ್ಸು ಸರ್ವೇ ಸಾಮಾನ್ಯ ಬಂದೇ ಬರುತ್ತೆ ಸೋಷಿಯಲ್ ಮೀಡಿಯಲ್ಲಿ. ಬಟ್ ನನಗೇನು ಅಂದರೆ ಅಂಥವ್ರಿಗೂ ವರ್ಕ್ ಆಗಬೇಕು, ಅಂಥ ಪ್ರಾಡಕ್ಟ್ ತರಬೇಕು ಅನ್ನೋದೇ ನನ್ನ ಉದ್ದೇಶ ಇದ್ದಿದ್ದು. ಇದ್ರದ್ದು ಪ್ಯಾಚ್ ಟೆಸ್ಟ್ ಆಗಲೇಬೇಕು, ಇದ್ರದ್ದು ರಿಸಲ್ಟ್ ನಿಮಗೆ ನಾಳೆ ಹೇಳ್ತೀನಿ, ಓಕೆನಾ? ಅಪ್ಲೈ ಮಾಡ್ತೀನಿ, ನಾಳೆ ಹೇಳ್ತೀನಿ. ನೆಕ್ಸ್ಟು ನಾನು ಭೃಂಗರಾಜ ಬೇಕಾಗಿತ್ತು, ತುಂಬ ಹುಡುಕ್ತಿದ್ದೆ. ಭೃಂಗರಾಜ ಮತ್ತು ಆಮ್ಲ ತಂದಿಟ್ಕೊಂಡ್ಬಿಟ್ಟಿದ್ದೀನಿ. ಭೃಂಗರಾಜ ಖಾಲಿ ಆಗೋಗಿತ್ತು. ಭೃಂಗರಾಜ 40 ರೂಪಾಯಿದು, ಇದನ್ನು ತೊಗೊಂಡು ಬಂದಿದ್ದೀನಿ. ಇದು ಹೇರ್ ಪ್ಯಾಕಿಗೆ ಹೇಳ್ತೀನಿ, ಹೇರ್ ಪ್ಯಾಕ್ಗೆ. ನೆಕ್ಸ್ಟು ಸುಮಾರು ಜನ ಇದು ನನಗೆ ಅಪ್ಪ ಒಂದು ತಿಂಗಳಿಂದ ನನಗೆ ಕೇಳ್ತಾಯಿದ್ರು, ಹೇಮಾ ಫೇಸ್ ಕ್ರೀಮ್ ಹೇಳು, ಫೇಸ್ ಕ್ರೀಮ್ ಹೇಳು ಅಂತ. ಇವತ್ತು ನಾನು ಕೋಟಕಲ್ ಅವ್ರದ್ದು ವಿವಾದ ಫೇಸ್ ಕ್ರೀಮ್ ತಂದಿದ್ದೀನಿ. ಯಾವ ರೀತಿ ಇದೆ ಅಂತ ನಾನು ಹಚ್ಕೊಂಡೆ, ನನಗೇನು ಚೆನ್ನಾಗಿದೆ ಅನಿಸ್ತು. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಬೈ ಮಾಡಿ. ಇದ್ರ ಬೆಲೆ ಎಷ್ಟು ಗೊತ್ತಾ? 80 ರುಪೀಸು. ನಿಮ್ಗೆ ಏನಾದ್ರು ಕನ್ಸೆಷನ್ ಬೇಕಂದರೆ ಕೇಳಿ ನೋಡಿ ಅವ್ರನ್ನೇ. ನಾನು ಯಾರ ಹತ್ರನೂ ಏನೂ ಕನ್ಸೆಷನ್ ತೊಗೊಳ್ಳಲ್ಲ ಫ್ರೆಂಡ್ಸ್, ಏನು ಕಮಿಷನ್ ಎಕ್ಸ್ಪೆಕ್ಟ್ ಮಾಡಲ್ಲ, ನಾನು ಕನ್ಸೆಷನ್ ತೊಗೊಳ್ಳೋ. ಇದು ವಿವಾದು ತುಂಬ ಚೆನ್ನಾಗಿದೆ ಇದು.
ಕೋಟಕಲ್ ಅವ್ರದ್ದು ಹೊಸದು ನೋಡಿ. ಸೊ ಚೆನ್ನಾಗಿದೆ, ನಿಮ್ಮೆದುರಿಗೆ ಹಚ್ಚಿ ತೋರಿಸ್ತೀನಿ ಅದು ಯಾವ ರೀತಿ ಬರುತ್ತೆ ಅಂತ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ತೊಗೊಂಡಾಗ ನಾನು ಯೂಸ್ ಮಾಡಿದೆ, ಚೆನ್ನಾಗಿದೆ ಅನಿಸ್ತು. ಬಟ್ ಇದು ಸ್ಟಾಕ್ ಇರಲಿಲ್ಲ ಅವ್ರ ಹತ್ರ. ಸೊ ಅದಕ್ಕೆ ಈಗ ಸ್ಟಾಕ್ ಇದೆ ಅಂತ ಹೇಳಿದ್ರು. ನೋಡಿ, ಚೆನ್ನಾಗಿದೆ. ನೀವು ಇದು ಅದೆಂಥದಪ್ಪ ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಹಚ್ತೀರ, ಸೇಮ್ ನಿಮ್ಮ ಸನ್ಸ್ಕ್ರೀನ್ ಥರನೇ ವರ್ಕ್ ಆಗುತ್ತೆ ಇದು. ಬಟ್ ಪಿಗ್ಮೆಂಟೇಷನ್ ಇರೋರು ದಯವಿಟ್ಟು ಇದನ್ನು ತೊಗೊಳ್ಳಿ, ಹೇಳ್ತಾ ಇದ್ದೀನಿ. ಪಿಗ್ಮೆಂಟೇಷನ್ ಇರೋರು ಕಣ್ಣು ಮುಚ್ಕೊಂಡು ಈ ವಿವಾನ್ ತೊಗೊಳ್ಳಿ, ಓಕೆನಾ? ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಿಮ್ಗೆ ಆ ಸ್ಮೆಲ್ಲಲ್ಲಿ ಗೊತ್ತಾಗ್ಬಿಡುತ್ತೆ ರೀ ಇದು ಆಯುರ್ವೇದಿಕ್ಕು ಅಂತ. ಯಾಕಂದರೆ ಅದಕ್ಕೆ ಒಂಥರ ಇದಿದೆ ಆಯುರ್ವೇದಿಕ್ಕಿಗೆ. ತುಂಬ ಚೆನ್ನಾಗಿದೆ ವಿಭಾದ್ ಇದು. ಇದಕ್ಕೇನು ಪ್ಯಾಚ್ ಟೆಸ್ಟ್ ಏನು ಬೇಡ ಅನಿಸುತ್ತೆ, ಇದಕ್ಕೇನು ಪ್ಯಾಚ್ ಟೆಸ್ಟ್ ಬೇಡ, ಚೆನ್ನಾಗಿದೆ. ನೀವು ತಗೊಳಂಗಿದ್ರೆ ಫೇಸ್ ಕ್ರೀಮ್ ತುಂಬ ದಿನ ಕೇಳ್ತಿದ್ರಿ, ಹೇಮಾ ಫೇಸ್ ಕ್ರೀಮ್ ಹೇಳೋ ಫೇಸ್ ಕ್ರೀಮ್ ಅಂತ. ನೋಡಿ, ಕೋಟಕಲ್ ಅವ್ರದ್ದು ವಿವಾ ಇದೆ, ತೊಗೊಳಂಗಿದ್ರೆ ತೊಗೊಳ್ಳಿ. 80 ರುಪೀಸ್ ಇದು. ಅದು ಬ್ಲ್ಯಾಕ್ ಇದೆ ಹೇಳಿದ್ರೆ ಡೈ 90 ರೂಪಾಯಿ, 60 30, ಓಕೆನಾ? ಸೊ ಇದು ಕ್ಲಿಯರ್ ಮಾಡಿದ್ದೀನಿ, ಓಕೆನಾ? ಮತ್ತು ಇನ್ನೊಂದು ಹೇರ್ ಆಯಿಲ್ ತಂದಿದ್ದೀನಿ. ಈ ಹೇರ್ ಆಯಿಲು ಹೇರ್ ನರಿಶಿಂಗಾಗಿ ಕೆಲಸ ಮಾಡುತ್ತೆ. ಇದು ಫುಲ್ಲು ಬರೀ ಇದು ತೆಂಗಿನ ಎಣ್ಣೆ, ನಾವೇನು ಪ್ಯಾರಾಚೂಟ್ ಯೂಸ್ ಮಾಡ್ತೀವೋ ಅದಕ್ಕಿಂತ ಒಂದು ಸ್ಟೆಪ್ ಜಾಸ್ತಿ ಇದು. ಕೋಟಕಲ್ ಅವ್ರದ್ದು ಹೇರ್ ನರಿಷ್ನರ್ ಇದು. ಇದ್ರ ಬೆಲೆ ಎಷ್ಟಿದೆ ಗೊತ್ತಾ? ಎಲ್ಲ ದುಡ್ಡು ಕೊಟ್ಟು ತಂದಿರೋದು 200 ರೂಪಾಯಿ ಇದೆ ಇದು. ಚೆನ್ನಾಗಿದೆ ಇದು. ಸೊ ನಾನು ಪ್ಯಾರಾಚೂಟು ಒರ್ಜಿನಲ್ ಇದೆ. ಸೊ ಪ್ಯಾರಾಚೂಟ್ ನಾನು ಯಾವಾಗಲೂ ಪ್ಯಾರಾಚೂಟೇ ಹಾಕ್ತಾ ಇರೋದು, ಅದಕ್ಕೆ ಇದನ್ನು ತೊಗೊಂಡು ಬಂದಿದ್ದೀನಿ. ಇದು ಯಾವ ರೀತಿ ಕೇಶಮ್ ಅಂತ, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಇದೊಂದು ನೋಡೋಣ ಅಂತ, ಓಕೆನಾ? ನನಗೆ ಡೈ ಫೇಸ್ ಕ್ರೀಮ್ ತುಂಬ ಇಷ್ಟ ಆಯಿತು. ಎಲ್ಲರಿಗೂ ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರ್ಯಾರು ಹೇರ್ ಫಾಲ್ ಆಗ್ತಿದೆ, ಯಾರ್ಯಾರು ಕೂದಲು ಬೆಳೀತಿಲ್ಲ, ಹೇಮಾ ನಮ್ಮ ಕೂದಲು ಇಷ್ಟು ಉದ್ದ ಆಗಬೇಕೇಮ, ದಪ್ಪನೂ ಇರಬೇಕು, ಓಕೆನಾ, ಹೇರ್ ಫಾಲ್ ಆಗಬಾರ್ದು ಅನ್ನೋರಿಗೆ ಎರಡು ಅದ್ಭುತವಾದ ಎರಡು ಆಯಿಲ್ ತಂದಿದ್ದೀನಿ. ಇದರದ್ದು ಪ್ರಿಪ್ರೇಷನ್ ಯಾವ ರೀತಿ ಅಂತ ನಾನು ನಾಳೆ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ನಾಳೆ ಡೈದು ಬರುತ್ತೆ, ನಾಳೆ ಸಂಜೆ ಅಥವಾ ನಾಡಿದ್ದು ಇದರದ್ದು ಬರುತ್ತೆ. ಇದನ್ನು ನಾನು ಹೇಳ್ತೀನಿ ಯಾವ ರೀತಿ ಯೂಸ್ ಮಾಡಬೇಕು ಹೆಂಗೆ ಅಂತ. ಇದನ್ನು ಡೈರೆಕ್ಟ್ ಹೀಟ್ ಮಾಡೋಂಗೇ ಇಲ್ಲ, ಓಕೆನಾ? ಇದು ಒಂದು ಚಮಚ ಆದರೆ ಇದು ಒಂದು ಚಮಚ. ಹೆಸರು ಎಲ್ಲ ನಾನು ಬರೋ ವೀಡಿಯೋಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕೂದಲು ಯಾರ್ಯಾರು ದಪ್ಪ ಆಗಿರಬೇಕು, ಉದ್ದ ಬೇಕು ಅಂಥವ್ರಿಗೆ ರಾಮಬಾಣ ಇವೆರಡು, ಓಕೆನಾ? ಸೊ ಇವತ್ತಿಂದ ಅದ್ಭುತವಾದ ನಾನು ತಂದಿರೋ ಹೊಸ ಹೊಸ ಪ್ರಾಡಕ್ಟ್ಸು ನಮ್ಮ ಕೋಟಕಲ್ ಆಯುರ್ವೇದಿಕ್ ಶಾಪ್. ನನ್ನ ಹತ್ರ ಅಮೆಝಾನ್ ಲಿಂಕ್ ಇಲ್ಲ, ನೀವು ಬೇಕಾದ್ರೆ ಇವ್ರದೇ ವೆಬ್ಸೈಟ್ ಇದೆಯಂತೆ, ಅಲ್ಲೂ ನನಗೆ ಇವತ್ತು ಅವ್ರು ಹೇಳಿದ್ರು ಅವ್ರದ್ದೇ ವೆಬ್ಸೈಟ್ ಇದೆಯಂತೆ ಫ್ರೆಂಡ್ಸ್. ನೀವು ಬೇಕಾದ್ರೆ ಅವ್ರ ವೆಬ್ಸೈಟಲ್ಲಿ ಬೈ ಮಾಡ್ಬೋದು, ಓಕೆನಾ? ಇದೊಂದು ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಎರಡನೇದು ಡೈದು ಮಾತ್ರ ನಾನು ನಿಜವಾಗ್ಲೂ ಇದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ. ಇದು ನಾನು ಚಾಲೆಂಜಾಗಿ ತೊಗೊಂಬಿಟ್ಟೆ ಡೈದು. ಸೊ ನನ್ನ ವೀಡಿಯೋಸಲ್ಲೆಲ್ಲ ಬರ್ತಿತ್ತಲ್ಲ ಕಮೆಂಟ್ಸ್ಗೆ, ಅದಕ್ಕೆ ಚಾಲೆಂಜಾಗಿ ತೊಗೊಂಡಿದ್ದೀನಿ. ಇದನ್ನು ನಾಳೆ ಅಪ್ಲೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ. ಬಟ್ ಇದಕ್ಕೆಲ್ಲ ಪ್ಯಾಚ್ ಟೆಸ್ಟ್ ಬೇಕು, ಓಕೆನಾ? ಇವ್ರದ್ದೇ ವೆಬ್ಸೈಟ್ ಇದೆಯಂತೆ, ಬೇಕಾದ್ರೆ ತೊಗೊಳಂಗಿದ್ರೆ ತೊಗೊಳ್ಳಿ. ಯಾರ್ಯಾರಿಗೆ ಆಯುರ್ವೇದಿಕ್ ಶಾಪು ಇದಾಗ್ತಿಲ್ಲ, ಸಿಗ್ತಿಲ್ಲ ಅನ್ನೋರು ತೊಗೊಳ್ಬೋದು. ಇನ್ಯಾರ್ಯಾರಿಗೂ ನಂಬರ್ ಬೇಕೋ ಅವರು ನನ್ನ ಧಾರಾಳವಾಗಿ ಕೇಳಿ, ನಿಮ್ಮ ಜೊತೆ ನಂಬರ್ ಶೇರ್ ಮಾಡಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಷ್ಟೇ. ಇನ್ನೇನಾದ್ರು ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹೋಗಿ ಬರಲಾ?